ತಿಳಿದಿರ್ತಾನೆ. ಈ ಯಾವ ಸ್ಥೂಲ ದೇಹ, ವಿಶ್ವಜೀವ, ಪ್ರಾಜ್ಞಜೀವ, ಮತ್ತಿವು ತೈಜಸ ಜೀವ, ಸ್ಥೂಲ ಸೂಕ್ಷ್ಮ ಕಾರಣ ಶರೀರ, ಮತ್ತಿವೆಲ್ಲವೂ ಇಲ್ಲೇ ಮಿಥ್ಯ ಅಂತ ತಿಳಿದಂಗ ಅಲ್ಲಿ ಬಾಹ್ಯ ಪ್ರಪಂಚದಲ್ಲಿರುವಂತ ಈಶ್ವರ, ಮಾಯ, ವಿರಾಟ್, ಹಿರಣ್ಯಗರ್ಭ, ಅಂತರ್ಯಾಮಿ ಇವು ಎಲ್ಲವೂ ಮಿಥ್ಯ, ಸಾಕ್ಷಿ ಬ್ರಹ್ಮ ಸತ್ಯ ಅಂತ ತಿಳಿಯತ್ತ. ಅಂದ್ರೆ ಇದನ್ನ ಯಾಕೆ ಕೊಟ್ಟನ ಸ್ವಪ್ನ ಅನ್ನುವಂಥದ್ದನ್ನ ಮಾತೇರ್ ಹೇಳಿದ್ರು. ಸ್ವಪ್ನ ಅನ್ನುವಂಥದ್ದನ್ನ ತಿಳಿಯುವುದರಿಂದ ಮಿಥ್ಯತ್ವ ದರ್ಶನಕ್ಕೆ ಅದು ಬಹಳ ಸಮೀಪ ಐತಿ ಅಂತೇಳಿ ಹೇಳಿದ್ರು. ಅದರಂತೆ ಸ್ವಪ್ನವತ್, ಯಾವ ಮೃಗಜಲವತ್, ಇಂದ್ರಜಾಲಕನ ಒಂದು ಕಾಮನ ಬಿಲ್ಲಿನ ಒತ್ತು, ಇವನ್ನ ಮಿಥ್ಯ ಅಂತ ತಿಳಿರಿ ಅಂತ ತಿಳಿಯೋದಕ್ಕೆ ಇವನ್ನೆಲ್ಲ ಕೊಟ್ಟನ. ಈ ದೃಷ್ಟಾಂತಗಳೆಲ್ಲವುಗಳು ಯಾಕದ ಅಂತಂದ್ರೆ ಕೊಡೋ ಕೆಲಸ ಏನಿತ್ತಂದ್ರೆ ಮಿಥ್ಯಾ ಅಂತ ತಿಳಿರಿ, ಅವು ಹೆಂಗ್ ಮಿಥ್ಯಾ ಅಂತ ತಿಳಿತೀರೋ ಹಂಗ ಈ ಜಗತ್ತು ಅನ್ನುವಂಥದ್ದನ್ನು ಮಿಥ್ಯಾ ಅಂತ ತಿಳಿರಿ ಅನ್ನೋದಕ್ಕೆ ಕೊಟ್ಟನ. ಇದು ಮನುಷ್ಯನಿಗೆ ಸಾಧ್ಯ ಹೊರತಾಗಿ ದೇವತೆಗಳಿಗೂ ಆಗುವುದಿಲ್ಲ, ಇನ್ನಿತರ ಮೃಗ ಪಕ್ಷಿ ಸ್ಥಾವರ ವಸ್ತುಗಳಿಗೂ ಆಗುವುದಿಲ್ಲ ಅನ್ನುವಂಥದ್ದನ್ನ ಹೇಳಿ ಆಮೇಲೆ ಮುಂದ ಏನ್ ಹೇಳ್ತಾರ, ಹರುಷವಾದ ಐಕ್ಯ ಪದ ಅನ್ನುವಂಥದ್ದು. ಈಗ ತತ್ಪದ ಶೋಧನವನ್ನು ಮಾಡಿ ಅವುಗಳಿಗೆ ಸಾಕ್ಷಿ ನಾನದಿನ ಅಂತ ತಿಳಿದಂತ ಜ್ಞಾನಿ ಮೋಹಿಸುವುದಿಲ್ಲ ಮೋಹಿಸುವುದಿಲ್ಲ ಅಂತ ಹೇಳಿದ್ರು. ಈಗ ಹಸಿಪದ ಅನ್ನುವಂಥದ್ದು ಹೇಳ್ತಾರ. ಅಲ್ಲಿ ಓತಪ್ರೋತ ಭಾವನೆ ಬರ್ಬೇಕಲ್ಲಿ. ಇಲ್ಲಿ ತತ್ವಮಸಿ ಮಹಾವಾಕ್ಯವನ್ನೇ ಹೇಳುವಂಥದ್ದು ನಿಜಗುಣರ ಒಂದು ಕೌಶಲ್ಯ. ಇಲ್ಲಿ ಹರುಷವಾರಿಧಿ ಶಂಭುಲಿಂಗದೊಡಗರದು ಅಂದ್ರೆ ತತ್ವದ ರೂಪವಾಗಿರುವಂತ ಈಶ್ವರನಿಗೂ ಸಾಕ್ಷಿಯಾಗಿರುವಂತ ಹರುಷವಾರಿಧಿ ಶಂಭುಲಿಂಗದೊಡಗರದು ಮರಳಿ ಸಂಸ್ಕೃತಿಯ ನೀವು ಸಾಕ್ಷಿಯೇ, ಮರಳಿ ಸಂಸ್ಕೃತಿ ಸಂಸಾರ ಅನ್ನುವಂಥ ತಂಪದ ವಾಚ್ಯ ರೂಪವಾಗಿರುವಂತ ಸಂಸಾರಕ್ಕೆ ಸಾಕ್ಷಿಯಾಗ್ಯಾನ. ಈ ಎರಡು ಆಗಿ ಆಮೇಲೆ ವಾಸನೆ ನೆರೆಸುಟ್ಟು ಅಂತ ವಾಸನನು ಹೋಗ್ಬೇಕು. ಯಾವ್ದ ಕರ್ಪೂರ ಆಗ್ಲಿ ಚಿಮಿಣಿ ಆಗ್ಲಿ ಇಟ್ಟು ಅಂತ ತಕ್ಕೊಂಡ್ರು ಅದು ಹೋಗೈತಂದ್ರು ವಾಸನೆ ಇರ್ತದ ಅಲ್ಲಿ. ಆ ವಾಸನೆಯನ್ನ ಸುಟ್ಟು, ಆ ವಾಸನೆ ಇತ್ತಂದ್ರ ಮತ್ ಮೊಳಕೆ ದಾಟ ಬೀಜ ಅನ್ನುವಂಥದ್ದು ಐತಿ ಅಂದ್ರೆ ಭೂಮ್ಯಾಗ ಐತಿ ಅಂದ್ರೆ ಹೊರಗಿಲ್ ಖರೆ, ಭೂಮ್ಯಾಗ ಐತಿ ಅಂದ್ರೆ ಅದು ಮೊಳಕೆ ನಾಟುದು. ಅದು ಹಂಗ ವಾಸನ ಐತಿ ಅಂದ್ರೆ ಹಂಗ ಮೊಳಕೆ ನಾಟುದು ಅದು ಎತ್ತದ. ಯಾಕಂದ್ರೆ ಮನಸ್ಸಿನಲ್ಲಿ ವಾಸನೆ ಅನ್ನುವಂಥದ್ದು ಹೇಗಿರ್ತದೆ ಹಂಗ ಜನ್ಮಗಳು ಬರ್ತಾವ ಅಂತಂತಂದಾರ. ಅಂತ್ಯ ಅಂತ್ಯಯಾಮತಿ ಸಾಗತಿ, ಯಾವ ವಾಸನೆ ಇರ್ತೈತಿ ಹಂಗ ಹುಟ್ಟತಾನಂತೇಳಿ. ಆ ರೀತಿಯಾಗಿ ಯಾವ ರೀತಿ ವಾಸನೆ ಅನ್ನುವಂಥದ್ದು ಇರ್ತೈತೋ ಆ ವಾಸನೆ ಅನ್ನುವಂಥದ್ದು ಬಂಧಕ್ಕೆ ಕಾರಣ ಆಕೈತಿ ಅಂತ ಹೇಳುದು. ಆ ವಾಸನೆಯನ್ನ ನೆರೆಸುಟ್ಟು ಅಂತ ಹೇಳ್ಯಾರ. ವಾಸನೆ ಸುಟ್ಟು ಪರಿಕಲ್ಪನೆಗೆಟ್ಟ ಪರಿಕಲ್ಪನೆ ಅಂತ ಬರ್ತಾವ. ಯಾವ ದುಷ್ಟರ ಸಂಘ ಮಾಡಿದ್ರೆ ಶೆರೆ ಕುಡಿತೀವಿ, ಸ್ವೇಟ್ ಆಡ್ತೀವಿ, ಜೂಜ್ ಆಡ್ತೀವಿ, ನಾವು ಎಂತ ನೀತಿವಂತರಾಗಿದ್ವಿ, ಅವ್ರ ಕೂಡಿ ಗೆಳೆತನ ಮಾಡಿದಕ್ಕೆ ಅವು ಎಲ್ಲ ಬಂದ್ಬಿಡ್ತಾವ. ಹಂಗ ಭೇದವಾದಿಗಳಿಗೆ ಗೆಳೆತನ ಮಾಡಿದ್ವಿ ಅಂತಂದ್ರೆ ಅವರು ಅನೇಕ ಸಂಶಯಗಳನ್ನು ಹುಟ್ಟಿಸ್ತಾರ. ಪರಿಕಲ್ಪನೆ, ಹೌದಪ್ಪ ನೀನು ಈಶ್ವರ ಅಂತಿದಿ, ಈಶ್ವರ ಜಗತ್ ಸೃಷ್ಟಿನ ಮಾಡ್ತಾನ, ನೀನ ಈಶ್ವರ ಆಗಿದ್ರೆ ನೀನು ಒಂದ್ ಹುಲ್ ಕಡ್ಡಿನಾರ ಮಾಡು, ಇಲ್ಲ ಒಂದಿಟ್ಟು ಕೂದ್ಲನಾರ ಮಾಡು, ಹಂಗ ಮಾಡಕ್ ಬರ್ತೈತಿ ನಿನಗ? ಬರುದಿಲ್ಲ ಅಂದಾಗ ನೀ ಹೆಂಗ್ ಈಶ್ವರಕ್ಕಿ ಅಂತ ಹಿಂಗ್ ವಿಕಲ್ಪಗಳನ್ನು ಹುಟ್ಟಿಸ್ತಾರೆ ಕೆಲವು ಮಂದಿ ಭೇದವಾದಿಗಳು. ಅವ ಆಕಾಶದಾಗಿರ್ತಾನ, ಪಾರ್ವತಿ ಲಗ್ನ ಮಾಡ್ಯಾನ, ಭೂ ಯಾವ ವೈಕುಂಠದಾಗಿರ್ತಾನ, ಆ ರೀತಿ ನಾವು ಈ ಬಗ್ಗೆ ಒಂದರ ಒಂದಿಟ್ಟು ನಿನ್ನ ಹಂತೆ ಕದವನ ಅನ್ನುವಂಥ ವಿಕಲ್ಪವನ್ನು ಹುಟ್ಟಿಸ್ತಾರೆ. ಏನಾರ ಒಂದು ಹುಲ್ ಕಡ್ಡಿ ಮಾಡಪ್ಪ, ನೀವು ಮಾಡಕ್ ಬರೋದು, ನೀ ಹೆಂಗ್ ಪರಮಾತ್ಮ ಅಕ್ಕಿಪ್ಪ? ಆಗುದಿಲ್ಲ. ಮತ್ತೆ ನೀನು ಹುಟ್ಟುತ್ತಿದ್ದಿ ಸಾಯ್ತಿದ್ದಿ, ಅವನರ ಹುಟ್ಟುದಿಲ್ಲ ಸಾಯೋದಿಲ್ಲ, ಮತ್ತೆ ಹುಟ್ಟು ಸಾವದವ ನೀ ಹೆಂಗ್ ಪರಮಾತ್ಮ ಅಕ್ಕಿ ಅಂತ ಹಿಂಗ ವಿಕಲ್ಪಗಳನ್ನು ಹುಟ್ಟಿಸ್ತಾರೆ. ಅದಕ್ಕೆ ಅವನು ದೃಢಜ್ಞಾನಿಯಾಗಿರಬೇಕು. ಅಂದ್ರ ಅಪರೋಕ್ಷಾನುಭವಿ, ದೃಢ ಪರೋಕ್ಷ ಜ್ಞಾನ, ಅದೃಢ ಪರೋಕ್ಷ ಜ್ಞಾನ ಅಂತ ಎರಡದವು. ಅದೃಢ ಪರೋಕ್ಷ ಜ್ಞಾನ ಇದ್ದವನು ಈ ಭೇದವಾದಿಗಳಿಂದ ಹೋದಾಡ್ತಾನ. ದೃಢ ಪರೋಕ್ಷ ಜ್ಞಾನಿ ಆದಂಥವನು ಅವನು ಹೋದಾಡೋದಿಲ್ಲ. ಅದೃಢ ಪರೋಕ್ಷ ಜ್ಞಾನಿ ಆದಂಥವನು ಈ ಭೇದವಾದಿಗಳು ಅನೇಕ ರೀತಿಯ ಸಂಶಯಗಳನ್ನ ಹುಟ್ಟಿಸ್ತಾರ, ಅವ ಬೀಳ್ತಾನ ತಳಗ. ಆ ದೃಢ ಪರೋಕ್ಷ ಜ್ಞಾನಿ ಆದಂಥವನು ತೇಲ್ತಾನ. ಈ ರೀತಿಯಾಗಿ ಮರಳಿ ಸಂಸೃತಿ ವಾಸನೆ ನೆರೆ ಸುಟ್ಟು ಪರಿಕಲ್ಪನೆಯಟ್ಟು ಸಹಜ ಒಳಗೊಟ್ಟ ಎಲ್ಲವೂ ಆದ್ಮೇಲೆ ಸಹಜವಾಗಿ ಹೊಕ್ಕನ. ದಶಮ, ನಾನು ದಶಮನಿದ್ದೇನೆ ಅಂತ ತಿಳಿ ತಿಳಿದ ನಂತರ ನಾನು ಹತ್ತನೇದಾವದೇನಿ, ನಾನು ಹತ್ತನೇದಾವದೇನಿ, ನಾನು ಹತ್ತನೇದಾವದೇನಿ ಅಂತ ಹೇಳಿ ಅನ್ಕೋಂತ ಹೊಕ್ಕನ. ಇಲ್ಲ, ಅದನ್ನು ಬಿಟ್ಟು ಆರಾಮ ಹೊಕ್ಕನ. ಕರ್ಣ, ನಾನು ಕರ್ಣದೇನಿ, ನಾ ಕರ್ಣದೇನಿ ಅಂತಂತಂದ ಇಲ್ಲ. ಆ ರೀತಿಯಾಗಿ ಸಹಜವಾಗಿ ನಾನು ಬ್ರಹ್ಮವೇ ಇದ್ದೇನೆ, ನಾನು ಬ್ರಹ್ಮವೇ ಇದ್ದೇನೆ, ಬ್ರಹ್ಮವೇ ಇದ್ದೇನೆ ಅಂತ ಹೇಳಿ ಅನ್ಕೋತ ಹೊಕ್ಕನು ಇಲ್ಲ. ತೂಷ್ಣಿಂ ಅಂದ್ರೆ ಮೌನ ವ್ಯಾಖ್ಯಾನದಿಂ ಪ್ರಕಟಿತನು ಎಂಬಂತೆ ಅರಿತವನನ್ನುವುದಕ್ಕೆ ಸುಮ್ಮನೆ ಇರಬೇಕು. ಅಂದ್ರೆ ಬ್ರಹ್ಮವನರಿದ ಮೇಲೆ ಸುಮ್ಮನೆ ಇರಬೇಕು. ಬ್ರಹ್ಮವನರಿದ ಮೇಲೆ ಕೆಮ್ಮಿದೊಡೆ ಕಳ ಹೋಗಿ ಕೆಮ್ಮಿದಂತಕ್ಕೂ ಸರ್ವಜ್ಞ. ಮಾತಾಡಿದ್ರೆ ಕಳ ಹೋಗಿ ಕಳ್ಳ ತಾನ ಮಾತಾಡಿ ಜನರ ಕೈ ಹೆಂಗ್ ಸಿಗ್ತಾನ ಹಂಗ ನಾ ಬ್ರಹ್ಮದೇನಿ ಬ್ರಹ್ಮದೇನಿ ಅಂತೇಳಿ ವ್ಯವಹಾರ ಮಾಡಕತ್ತಿದ್ರೆ ಅವ್ರೆಲ್ಲರೂ ವಿಚೀತು ಅಂತಾರ. ಆದ್ರಿಂದ ಸಹಜ ಅವಸ್ಥೆಯಲ್ಲಿ ಸುಮ್ಮನೆ ಇರ್ತಾನನ್ನುವಂಥದ್ದನ್ನ ಈ ಪದ್ಯದೊಳಗೆ ಹೇಳಿ ಮತ್ತ ನಲವತ್ತೊಂದನೇ ಪದ್ಯವನ್ನ ಮಾತೆಯರು ಹೇಳಿದರು.
ಎಂದಿನಂತೆ ಜೀವ ಭಾವವಿರಲು ನಿಜ ನಿಗಮ ಗರುವಿಂದ ಅರವಿಂದ ಹರಿದೊಡೆ ಮುಕ್ತಿ ನಿತ್ಯ ಮುಕ್ತಿ ಪದ ಸಿದ್ಧಿಯವುದು. ಹೌದು, ಜಗತ್ತಿನ ಜನರಲ್ಲಿ ಅವ ಅದಾನ, ಮತ್ತ ಹಿಂದಿನ ಹಂಗ ಭಯ ಮಾಡ್ತಾನ ಅವ, ಹೆಂಡ್ರ ಮಕ್ಕಳನ್ನ ಕೂಡ್ಯಾನ, ಅವನಿಗೂ ಹಸಿವು ತೃಷಗಳಾಗ್ತವ, ಅವನಿಗೂ ಶೋಕ ಮೋಹ ಬರ್ತಾವ, ಜ್ವರಾದಿಗಳು ಬರ್ತಾವ, ಔಷಧ ತಗೊಂತಾನ, ಅವನು ಜಾಗ್ರಕ್ ಹೋಗ್ತಾನ, ಸ್ವಪ್ನಕ್ ಬರ್ತಾನ, ಮುಕ್ತಿಯನ್ನು ಹೊಂತಾನ. ಈ ರೀತಿಯಾಗಿ ಎಲ್ರಂಗ ಅದಾನಲ್ಲ ಅಂತ ಮತ್ತ ಶಂಕ ಮಾಡಿದ್ರ ಅವ ತಾನು ಇರುವಂಗ ಇರ್ತಾನ. ಆದ್ರ ಅವನಲ್ಲಿ ಅದೃಢ ಅಪ್ರೋಕ್ಷ ಅಪರೋಕ್ಷ ಜ್ಞಾನ ಇತ್ತಂದ್ರ ಅವ ಮತ್ತ ವಿಷಯ ಲೋಲುಪ್ನ ಆಗ್ತಾನ. ಹಿಂದೆ ಯಾವ ವಿಶ್ವಾಮಿತ್ರ ಶಕುಂತಲೆ ಲಗ್ನ ಆದ, ಹಂಗ ಅದೃಢ ಅಪರೋಕ್ಷ ಜ್ಞಾನ ಇದ್ದವರು ಸಂಸಾರದೊಳಗೆ ಬೀಳ್ತಾರ. ಆದ್ದರಿಂದ ಇಲ್ಲಿ ಎಂದಿನಂತೆ ಆಯ್ತಲ್ಲ, ಎಂದಿನಂತೆ ಜೀವಭಾವಗಳು ನಿಜ ನಿಗಮ ಗರಿದೊಡೆ ಮುಕ್ತಿ ಸುಖ ಸಾಧ್ಯವಾಗುವುದೇ. ಮತ್ತೆ ವ್ಯವಹಾರದೊಳಗೆ ಇದ್ದುಕೊಂಡು ಅದನ್ನ ಲೇಪನ ಮಾಡ್ಕೊಂಡ ಅಂತಂದ್ರೆ ಅವನಿಗೆ ಮುಕ್ತಿ ಅನ್ನುವಂಥದ್ದಾಗುವುದಿಲ್ಲ. ಅವ ಹೆಂಗಿರ್ತಾನು ಅಂತಂದ್ರೆ, ಈಗ ಪುಟ್ಟಿಕಾಯಿ ಅಥವಾ ಸೌತಿ ಹಣ್ಣು ಅಂತಾರ, ಅದು ಒಳಗುನು ಬಿಟ್ಟಿರ್ತತಿ ಹೊರಗುನು ಬಿಟ್ಟಿರ್ತತಿ, ಬಳ್ಳ್ಯಾಗನ ಇರ್ತತಿ. ಅದು ಹಣ್ಣು ಆತಂದ್ರ ಬಳ್ಳಿ ಬಿಟ್ಟು ಬಿಡುತ್ತ. ಕಸಗ ಇದ್ದಾಗ ನೀವು ಹರಿಯಾಕ ಹೋದ್ರೆ ಬಳ್ಳಿನ ಹರ್ಕೊಂಡ್ ಬರ್ತತ. ಆ ರೀತಿಯಾಗಿ ಒಳಗ ಹೆಚ್ಚಿದಾಗ ಹಣ್ಣಾದಂಥದ್ದು ಬೀಜ ಪಳಕ್ನ ಹೊರಗ ಬಿಚ್ಚಿ ಬಿಡ್ತಾವ. ಆಮೇಲೆ ತ್ವಾಟಿನು ಹಣ್ಣು ತಿಂದ್ರೆ ತ್ವಾಟ ಹೆಂಗ ಉಳ್ದಿರ್ತೈತಿ, ಹಂಗಿರ್ತೈತಿ. ಆಮೇಲೆ ಕೊಬ್ಬರಿ ಗಿಟ್ಟಗು ಚಿಪ್ಪು ಹಿಡ್ಕೊಂಡಿತ್ತು ಅಂತಂದ್ರೆ ಹೊಡ್ತಾ ಹೊಡೆದ್ರ ಆ ಚಿಪ್ಪುನು ಹೊಡಿತೈತಿ, ಒಳಗಿನ ಕೊಬ್ಬರಿನೂ ಹೊಡಿತೈತಿ. ಚಿಪ್ಪು ಬಿಟ್ಟಿರ್ಬೇಕು. ಚಿಪ್ಪು ಬಿಡ್ಬೇಕಾದ್ರೆ ಏನ್ ಮಾಡ್ಬೇಕು, ಒಳಗಿನ ನೀರ್ ಹೋಗಿರ್ತದ. ಒಳಗಿನ ನೀರ್ ಹೋದ್ಮೇಲೆ ಚಿಪ್ಪು ಬಿಡ್ತೈತಿ. ಹಂಗ ಈ ವಾಸನಾನು ಹೋಗ್ಬೇಕು, ಹೊರಗಿನ ದೇಹದ ಒಂದು ಭಾವನೆಯನ್ನು ಹೋಗಿರ್ಬೇಕು, ಒಳಗಿನ ವಾಸನ ಹೋಗಿರ್ಬೇಕು, ಹೊರಗಿನ ದೇಹ ಭಾವ ಬಿಟ್ಟಿರ್ಬೇಕು. ಹೀಗಿದ್ದಂಥವನು ಜ್ಞಾನಿ. ಆದ್ರಿಂದ ಎಂದಿನಂತೆ ಜೀವಭಾವವಿರಲು ನಿಜ ನಿಗಮ ಗುರುವಿಂದ ಅರಿದೊಡೇನು ಮುಕ್ತಿ ಸುಖ ಸಾಧ್ಯವಾಗುವುದೇ. ಹಿಂದಿನ ಪದ್ಯದೊಳಗ ಜೀವತ್ವ ಇತ್ತು, ಜೀವಭಾವ ಅಳಿಯಿತ್ತು. ಇಲ್ಲಾದ್ರೂ ಜೀವಭಾವ ಅಳದೈತೆ ಅಂತ ಹೇಳಿ ಮತ್ತೆ ವ್ಯವಹಾರದಲ್ಲಿ ಲೋಲುಪ್ತನಾದ್ರ ಅವನು ಬಂಧಕ್ಕೆ ಕಾರಣ ಆಗ್ತಾನ ಅನ್ನುವಂಥದ್ದನ್ನು ಮುಂದೆ ಅನೇಕ ಗುಣಗಳನ್ನು ಹೇಳ್ತಾರೆ. ಎಂದಿನಂತೆ ಕಾಮ, ಎಂದಿನಂತೆ ಕೋಪ, ಎಂದಿನಂತೆ ಲೋಭ, ಮೋಹ, ಮದ, ಮತ್ಸರ, ಎಂದಿನಂತೆ ಭಯ, ಶೋಕ, ಎಂದಿನಂತೆ ಮೂರ ಅವಸ್ಥೆ, ಎಂದಿನಂತೆ ತೋರ್ಪ, ಹಸಿವು, ತೃಷಗಳು, ಇವೆಲ್ಲವೂ ಎಲ್ಲರ ಕಣ್ಣಿಗೂ ಕಾಣ್ತಾವ. ಆದ್ರೆ ಅವ ಇರುವುದು ಹೆಂಗಿರ್ತಾನ, ಭಿನ್ನನಾಗಿ ಇರ್ತಾನ ಅನ್ನುವಂಥದ್ದು ಅನೇಕ ರೀತಿಯಂತ ಒಂದು ದೃಷ್ಟಾಂತಗಳನ್ನು ಕೊಟ್ಟು ಮಾತೆಯರು ಹೇಳಿದ್ರಂತ ನಾಲ್ಕು ಮಾತುಗಳನ್ನ ಎಲ್ಲ ಮಹಾತ್ಮರಡಿದಾಗ ಅರ್ಪಿಸಿ ನನ್ನ ಮಾತಿಗೆ ಮಂಗಳ. ನಮಸ್ಕಾರ. ಶಿವಾಯ ನಮಃ.
ಧನ್ಯವಾದಗಳು ಗುರುಗಳಿಗೆ. ಎಲ್ಲರಿಗೆ ನಮಸ್ಕಾರಪ್ಪ ಗುರುಗಳ, ಎಲ್ಲರಿಗೆ ನಮಸ್ಕಾರಪ್ಪ. ಸುರೇಖಾ ಮೇಡಮ್ ಅವರು ಏನು ಹೇಳ್ತೀರಿ? ಒಂದೆರಡು ಮಾತು ಮಾತಾಡ್ರಿ. ಮಹಾರಾಷ್ಟ್ರದ ಮಹಾರಾಷ್ಟ್ರದವರು ಸುರೇಖಾ ಮೇಡಮ್ ಅವರ ಏನು ತಿಳಿತಿ, ಏನು ಹೇಳ್ತೀರಿ, ಏನು ತಿಳಿದೈತೆ ಅದನ್ನ ಎರಡು ಮಾತು ಹೇಳ್ರಿ. ಅದನ್ನೇನು ಹೇಳೋದು, ನೀವು ಮಾತಾಡೋದ ಕೇಳುವಲ್ಲ ನನಗಂತೀರೇನು? ಕೆಲಸದಾಗದೇವಿ ನಿಮ್ಮ ಎಲ್ಲಿ ಅಂತೀರೇನು? ಕೇಳಿದ್ರ ಮ್ಯೂಟ್ ತೆಗೀರಿ, ಹೇಳ್ರಿ. ಕೇಳಲಿಲ್ಲ ಅಂದ್ರೆ ಇಲ್ಲ. ಏನು ಕೇಳಿರಿ, ನಿಮಗೆ ಏನು ಹೊಳಿತಿ, ಎರಡು ಮಾತು ಮಾತಾಡ್ರಿ. ಇಲ್ಲೇನು ಪರೀಕ್ಷೆ ಇಲ್ಲ, ಮಾರ್ಕಾಸ್ ಇಲ್ಲ, ಮಾತಾಡ್ರಲ್ಲ, ಏನು ಅದಕ್ಕೇನು ಖರ್ಚು ಆಗೋದಿಲ್ಲ. ಬೇಡ ಬೇಡ ಅಂದ್ರೆ ಎಲ್ಲಿ ಮಾತಾಡಕ್ ಹೋಗುದು? ಗುಂಡಣ್ಣವ್ರು ಏನಾರ ಎರಡು ಮಾತು ಹೇಳ್ರಲ್ಲ. ಎಲ್ಲಿದಂದ್ರೆ ಹಾ ಧೋಳ್ಕೇಡ್ ಶಿವಾನಂದ್ರು ಹೇಳ್ರಪ್ಪ.
ನಮಸ್ಕಾರ ನಮಸ್ಕಾರ
ನಮಸ್ಕಾರ.
ಒಂದ್ ಮಿನಿಟ್ ಇದು ಬಂದದ. ಎಲ್ಲ ಗುರುಗಳ ಶ್ರೀಪಾದಕ್ಕೆ ನಮಸ್ಕರಿಸಿ ಎಂದಿನಂತೆ ಜೀವಭಾವವಿರಲು ನಿಜ ನಿಗಮ ಗುರುಗಳಿಂದ ಅರಿದೊಡೆಯನು ಅಲ್ಲ ಅಂತಕ್ಕಂಥ ವಿಷಯದ ಬಗ್ಗೆ ದೀಪಾ ಮೇಡಮ್ ಅವರು ಮತ್ತು ನಮ್ಮ ಬಿ ಜಿ ಪಾಟೀಲ ಗುರುಗಳಂತೂ ಅತಿ ಏನೂ ನಾವು ಕಲ್ಪನಾ ಮಾಡೋದೆಲ್ಲಾನೇ ಅವರೇ ಹೇಳ್ಬಿಟ್ರಿ. ಎಲ್ಲ ಹೇಳೋದೇನು ಉಳಿದಿಲ್ರಿಪ್ಪ. ಇನ್ನು ನಾವು ಇನ್ನು ಆದ್ರೆ ಹಿಂದಕ್ಕೆ ಹೋಗ್ಬೇಕಾಗ್ತದ. ಹಂಗ ವನರಾಜ ಸಿಂಹ ಒಂದು ಗವಿಯೊಳಗ ತನ್ನ ಮರಿಗಳನ್ನ ಇಟ್ಟಿತ್ತು. ಇವ ಕುರಿ ಕಾಯಿ ಕೊತ್ತು ಹೋದವ, ಅದು ಚಂದ ಕಾಣ್ಸನ ಆ ಮರಿಗಳನ್ನ ತಂದು ತನ್ನ ಕುರಿಯೊಳಗ ಸಾಕಿದ್ದ. ಆದ್ರ ಅದು ತನ್ನ ಯಾವ ಇದು ಬರ್ಲಿಕ್ಕತ್ತದಿ.
ಹಾ, ಧನ್ಯವಾದಗಳು ಗುರುಗಳಿಗೆ. ಫೋನ್ ಬಂದಂಗಾತ್ರಿ, ಮಾತಾಡ್ಲಿದ್ದವ. ಮತ್ತ ಫೋನ್ ಬಂದ್ರ ಮತ್ತೇನ್ ಮಾಡ್ಬೇಕ್ರಿ? ಮಾತಾಡ್ಲಿಲ್ಲ ಅಂದ್ರ ಅವ್ರ ಫೋನ್ ತಗೋವಲ್ರ ಅಂತಾರ, ಎಲ್ಯಾರ ಇವ್ರು ಮಾತಾಡ್ರಿ ಅಂತಾರ. ಎರಡು ಕಡೆ ಹೆಂಗ ಬರ್ತೈತ್ರಿ? ಕೊಳಲು ಊದೋದು, ಕಡ್ಲಿ ಊದೋದು, ಕಡ್ಲಿ ತಿನ್ನೋದು ಹೆಂಗ ಬರ್ತೈತಿ? ಅದಕ್ಕೆ ಒಂದ್ ಮಾಡ್ಬೇಕಾಕತಿ, ಒಂದ್ ಮಾಡಿ ಬರ್ಲಿ. ಇನ್ನ ಮಂಜು ಗುರುಗಳು, ಬಂಗಾರ ಗುರುಗಳು, ಬಂಗಾರದಂತ ಮಾತ ಹೇಳ್ರಿಪ್ಪ ಗುರುಗಳ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಹಿರಿಯ ಸಾಧಕರು ಭೀಷ್ಮ ಪಿತಾಮಹ ಬಿ ಸಿ ಪಾಟೀಲರು ಬಹಳ ಸುಂದರವಾಗಿ, ಅವರು ಯಾಕಂದರೆ ಬಹಳ ಅನುಭವಸ್ಥರು, ಅದನ್ನು ಭಾಳ ಚೆನ್ನಾಗಿ ಹೇಳಿದರು. ಈಗ ನಾನು ಏನು ಹೇಳಿದರು ಒಂದು ಸ್ವಲ್ಪ ಈ ವಿಷಯದ ಬಗ್ಗೆ ನನಗೆ ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಏನು ಒಂದು ನಾನೇ ಆ ವಸ್ತು, ನಾನೇ ಆ ಪರಬ್ರಹ್ಮ ಅನ್ನೋದಕ್ಕೆ ಒಂದು ಸಣ್ಣ ಕತೆ ನಾನು ಎಲ್ಲ ಕೇಳಿದ್ದೆ, ಅದರ ಬಗ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಬ್ಬ ಒಂದು ರಾಜ್ಕುಮಾರ ಇರ್ತಾನೆ, ಒಳ್ಳೆ ವಯಸ್ಸಿಗೆ ಬಂದು ಸ್ವಲ್ಪ ಇನ್ನೂ ಐದಾರು ವರ್ಷ ಇದ್ದಾಗ ರಾಜ ಏನು ಮಾಡ್ತಾನೆ, ಒಂದು ಡ್ರಾ ಡ್ರಾಮಾ ಆಡಿಸ್ತಾನೆ. ಎಲ್ಲ ಡ್ರಾಮಾ ಆಡ್ರಿ ಎಲ್ಲ ಹುಡುಗರು, ನಮ್ಮ ಹುಡುಗ ಒಂದು ಮನೋರಂಜನೆ ಆಗುತ್ತೆ ಅಂಥೇಳಿ ಡ್ರಾ ಅಂತಂದಾಗ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾರೆ. ಆ ಡ್ರಾಮಾ ದಿವಸ ಆ ಪ ಹೆಣ್ಣಿನ ಪಾತ್ರ ಮಾಡೋ ಹುಡುಗಿ ಆಕೆಗೇನೋ ಕಾಯಿಲೆ ಬಂದು ಅವತ್ತು ಬರೋದಿಲ್ಲ ಪಾಠ ಮಾಡಲಿಕ್ಕೆ.
ಆಗ ಎಲ್ಲರೂ ಹುಡುಕ್ತಾರೆ, ಯಾರು ಮಾಡೋಕ್ಕಾಗೋದಿಲ್ಲ. ಆವಾಗ ಮಂತ್ರಿ ಹೇಳ್ತಾನೆ, ಈ ರಾಜ್ಕುಮಾರನೇ ಭಾಳ ಚ ಹೆಣ್ಣಿನ ಪಾತ್ರ, ಅವನಿಗೆ ಮೇಕಪ್ ಮಾಡಿ ಇದು ಮಾಡಿದರೆ ಭಾಳ ಚಂದ ಅದಾನ, ಅವನ್ನೇ ಮಾಡಿರಿ, ಅವನಿಗೆ ಅನುಭವ ಕೂಡ ಆದಂಗೆ ಆಗುತ್ತೆ ಅಂಥೇಳಿ ಅಂದಾಗ ಸರಿ ಅಂಥೇಳಿ ಅವನಿಗೆ ಆ ರಾಜನ ಪಾತ್ರ, ಆ ರಾಣಿಯ ಮೇಕಪ್ ಮಾಡಿ ಆ ಒಂದು ಪಾತ್ರ ಮಾಡ್ತಾರೆ. ಡ್ರಾಮಾ ಯಶಸ್ವಿ ಆಗುತ್ತೆ. ಮುಂದೆ ಎಷ್ಟೋ ವರ್ಷಗಳಾದ ಮೇಲೆ ಅವನು ರಾಜ್ಕುಮಾರ ಒಳ್ಳೆಯ ಮದುವೆ ವಯಸ್ಸಿಗೆ ಬರ್ತಾನೆ. ಆವಾಗ ರಾಜ ಅವನಿಗೆ ಕನ್ಯೆ ಹುಡುಕಕ್ಕೆ ನೋಡ್ತಾರೆ. ಕನ್ಯೆ ಹುಡುಕಕ್ಕೆ ನೋಡಿದಾಗ ಅವನು ಎಲ್ಲಿ ನೋಡಿದರೂ ಅವನಿಗೆ ಇಲ್ಲ, ಇದು ಬೇಡ, ಇದು ಬೇಡ, ನನಗಿದು ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ರಾಜ ಕೂಡ ಬೇಜಾರಾಗಿರ್ತೈತಿ, ಏನಪ್ಪ ಹಿಂಗೆ ಹೇಳ್ತಾ ಇದ್ದಾನೆ ಅಂತ. ಒಂದು ದಿವಸ ರಾಜ್ಕುಮಾರ್ ಏನು ಮಾಡ್ತಾರೆ, ತನ್ನ ಎಲ್ಲ ಹಳೆಯ ಸಾಮಾನು ಇರೋ ಉಗ್ರಾಣಕ್ಕೆ ಹೋಗ್ತಾನೆ. ಹೋದಾಗ ಅಲ್ಲೆಲ್ಲ ಫೋಟೋಗಳು ಅವು ಇವು ಬಿದ್ದಿರ್ತವೆ. ಅದರಲ್ಲಿ ಒಂದು ಫೋಟೋ ನೋಡ್ತಾನೆ. ಒಂದು ಸುಂದರವಾದ ಒಂದು ಹುಡುಗಿಯ ಫೋಟೋ ಇರುತ್ತೆ, ಪೇಂಟಿಂಗ್ ಮಾಡಿದ್ದು, ಆಗಿನ ಕಾಲದಲ್ಲಿ ಪೇಂಟಿಂಗ್ ಮಾಡ್ತಾರೆ. ಆವಾಗ ಇವನೇನು ಮಾಡ್ತಾನೆ, ಅಬ್ಬಾ ಎಷ್ಟು ಚೆನ್ನಾಗಿದ್ದಾಳೆ, ಈಗ ಇನ್ನೂ ದೊಡ್ಡಾಕಾಗಿ ಇನ್ನೂ ಚೆನ್ನಾಗಿ ಚೆನ್ನಾಗಿ ಚಂದ ಇರ್ಬೋದು ಅಂಥೇಳಿ ಆ ಮಂತ್ರಿನ ಕರೆದು ಅವ ಆ ಫೋಟೋ ತೋರಿಸಿ, ನನಗೆ ಈ ಈ ಕನ್ಯೆ ನನಗೆ ಭಾಳ ಇಷ್ಟ ಆಗ್ಯಾಳೆ, ಈಗಿನ್ನೇ ನಾನು ಮದುವೆ ಮಾಡ್ಕೊಂತ ಮಾಡೀನಿ, ಎಲ್ಲಿದ್ದರೂ ಹುಡುಕ್ಸು ಅಂತಂದಾಗ ಸರಿ ರಾಜ ಮಂತ್ರಿ ಹೇಳ್ತಾನೆ, ರಾಯ ರಾಜ್ಕುಮಾರರೇ, ನೀವು ತಪ್ಪು ತಿಳ್ಕೊಂಡಿರಿ, ನೀವು ಸ್ವಲ್ಪ ಸ ಹಲವು ವರ್ಷಗಳ ಹಿಂದೆ ಯಾವ ಪಾತ್ರ ಹೆಣ್ಣಿನ ಪಾತ್ರ ಮಾಡಲಿಕ್ಕೆ ಯಾರೂ ಸಿಗಲಿಲ್ಲ, ನಿಮ್ಮನ್ನೇ ಒಂದು ಹೆಣ್ಣಿನ ಒಂದು ವೇಷ ತೋರಿಸಿ ಇದು ಮಾಡಿದ್ವಿ. ಆಗ ನಿನ್ನ ನೀವು ಅದೇ ವೇಷದಲ್ಲಿ ಒಬ್ಬ ಪೇಂಟ್ರು ಪೇಂಟ್ ಮಾಡಿದ್ದ, ಅದನ್ನು ಹಾಗೆ ಇಟ್ಟಿದ್ವಿ, ಅದೇ ನೀವು, ಆ ಹೆಣ್ಣೇ ನೀವು ಅಂದ ಅಂತ ಮನವರಿಕೆ ಕೊಡ್ತಾನೆ. ಅದೇ ರೀತಿ ನಮ್ಮ ಒಂದು ನಿಜವಾದ ಒಂದು ವ್ಯಕ್ತಿತ್ವ ಬಿಟ್ಟು ನಾನೇ ನಾನು ದೇಹ, ನಾನು ಇದು, ನಾನು ಅಂತಾನು ಅಂತ ನಾವು ಅಂದ್ಕೊತೀವಿ. ಆದರೆ ನಿನ್ನ ನಿಜ ಸ್ವರೂಪ ನಾನು ಅದೇ ಇದ್ದೀನಿ ಎಂಬುದು ನಮಗೆ ತಿಳಿದೇ ಇಲ್ಲ. ಆದ ಕಾರಣ ನಮ್ಮ ನಿಜ ಸ್ವರೂಪನ ನಾವು ಕ ಕನಸು ಕೂಡ ಸುಳ್ಳು, ನಿಜ ಕ ಈ ಮೂರು ಅವಸ್ಥೆಗಳಿದೆಯಲ್ಲ, ಅವು ಮೂರು ಅವಸ್ಥೆಗಳು ಸುಳ್ಳು. ಹೇಗೆಂದರೆ ಒಂದು ಬಂಗಾರಕ್ಕೆ ಮೂರು ಆಭರಣಗಳು ಮಾಡ್ಬೋದು, ಅದೇ ಬಂಗಾರದಿಂದ ಬಳೆ ಮಾಡ್ಬೋದು, ಕಿವಿ ಮುತ್ತು ನತ್ತು ಮಾಡ್ಬೋದು, ಅಥವಾ ಇನ್ನು ನೆಕ್ಲೆಸ್ ಮಾಡ್ಬೋದು. ಹಾಗೆ ಆ ಮೂರು ಅವಸ್ಥೆಗಳು, ಎಚ್ಚರ ಅವಸ್ಥೆ, ಕನಸಿನ ಅವಸ್ಥೆ ಮತ್ತು ಗಾಢ ನಿದ್ರೆ ಅವಸ್ಥೆ, ಈ ಮೂರುಗಳು ಬೇರೆ ಒಂದು ಒಂದೇ ಬಂಗಾರದ ಮೂರು ವಸ್ತುಗಳು ಹಾಗೆ ನಾವು ತೋರ್ತವೆ. ಹಾಗೆ ನನ್ನ ನಿಜವಾದ ಒಂದು ನನ್ನ ಒಂದು ಇವ್ಯಾವೂ ಅಲ್ಲ, ಇವನ್ನ ನಾವು ಬಡೇ ಬರೀ ನೋಡೋವನು ಅಂತೇಳಿ ನಾವು ಆ ಜ್ಞಾನ ಮಾಡ್ಕೊಂಡ್ರೆ ಬೇಗನೆ ನಮಗೆ ಆತ್ಮ ಸಾಕ್ಷಾತ್ಕಾರ ಆಗುತ್ತೆ ಅಂಥೇಳಿ ಒಂದು ನಾಲ್ಕು ಮಾತು ಗುರುಗಳ ಪಾದಕ್ಕೆ ಒಪ್ಪಿಸಿ ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.
ಧನ್ಯವಾದಗಳು ಗುರುಗಳಿಗೆ. ಇನ್ನ ಕರಡ್ಡಿ ಸಾಹೇಬರು ಏನಾರ ಹೇಳ್ತಾರಣ ಗುರುಗಳು? ಮ್ಯೂಟ ದೌಡ್. ಹಾ, ಆಯ್ತಾಳ್ರಿ, ಓಪನ್ ಆಯ್ತು.
ನಮಸ್ಕಾರ ಗುರುಗಳ.
ಹಾ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಾದ ಸದ್ಗುರುಗಳ ಪಾದಕ್ಕೆ ಹಣೆ ಮನೆದು ಇವತ್ತಿನ ಸತ್ಸಂಗದಲ್ಲಿ ಬಗ್ಗೆ ಭಾಗಿಯಾದ ಎಲ್ಲ ಮಹಾತ್ಮರಿಗೆ ವಂದಿಸಿ, ಅಮ್ಮವರು ಎಂದಿನಂತೆ ಜೀವಭಾವ ಎರಡು ನಿಜ ನಿಗ ನಿಜ ನಿಗಮ ಗುರು ವಿಂದ ಗುರುವಿಂದ ದೊಡೆ ದೊಡನೆ ಮುಕ್ತಿ ಸುಖ ಸಾಧ್ಯ ಬಹುದು ಬಹುದೇ ಅಂದ್ರ ನಲವತ್ತೊಂದನೇ ಪದ್ಯ. ಜೀವಭಾವ ಇರಕ್ಕ ಇದ್ರ ಆ ಮುಕ್ತಿ ಸಾಧ್ಯ ಆಗುದಿಲ್ಲ. ಅದು ಜೀವಭಾವ ದೇಹಭಾವ ಎಲ್ಲ ಅಳೆದು ನಾವು ಈ ಮೂರು ಅವಸ್ಥೆಗಳು ಸಹಿತ ಯಾವುವು ಸತ್ಯ ಅಲ್ಲ, ಇವು ಕನಸು ಹೆಂಗ್ ತೋರ್ತತಿ ಹಂಗದಾವ. ನೀನ್ ಇರೋ ಒಬ್ಬನೇ ಸತ್ಯ, ಎಲ್ಲವನ್ನು ಅರಿಯುವ ಸಾಕ್ಷಿಕನಾಗಿರುವಂತ ನೀನು ಸತ್ಯ. ನೀನು ನಿನ್ನ ಬಿಟ್ಟು ಯಾವುದು ಸತ್ಯ ಇಲ್ಲ. ಇದು ಎಲ್ಲ ತೋರಿ ಅಡಗು ಅನ್ನೋದ್ರ ಬಗ್ಗೆ ಗುರುಗಳು ಬಹಳ ಮಾರ್ಮಿಕವಾಗಿ ಹೇಳಿದ್ರು. ಗುರುಗಳು ಬಹಳ ಒಂದು ಕೊಬ್ಬರಿ ಗಿಟಕಿನ ಒಂದು ಮಾಹಿತಿಯನ್ನು ಕೊಟ್ರು. ಕೊಬ್ಬರಿ ಆಗ್ಬೇಕಾದ್ರೆ ಅದು ಗಿಟಕ್ ಆಗ್ಬೇಕಾದ್ರೆ ಎಲ್ಲವೂ ಒಂದು ತನ್ನ ನಿಜವನ್ನ ತಾನ ಎಲ್ಲ ಬಿಟ್ಟು ನೀರು ಕಾಯಿ ಸೊಟ್ಟಿ ಹೆಂಗ್ ಬಿಟ್ಟ ಆ ಗಿಟಕ್ ರೂಪ ಆಗ್ತತಿ. ಹಂಗ ಎಲ್ಲವನ್ನೂ ಇದು ಸುಳ್ಳಿದ್ದನ್ನ ತೆಗೆದ ಸತ್ಯವಾದದ್ದು ಒಂದೇ ಏನು ಉಳಿತೈತೆ, ಅದು ಆತ್ಮ. ಅದು ಅನಾತ್ಮವನ್ನು ತೆಗೆದು ಇದು ಜೀವಭಾವ ಯಾಕ ಇದನ್ ತಿಳ್ಕೊಳಕಷ್ಟೇ ಇದು. ಈ ಜೀವಭಾವ ಇಲ್ದಿದ್ರ ತಿಳಿಯುದಿಲ್ಲ. ಈ ಜೀವ ಇದನ್ನೆಲ್ಲ ಅರಿಲಿಕ್ಕೆ ಒಂದು ಆಧಾರವಾಗಿ ಇರ್ತೈತೆ ಅಂತ ಹೇಳಿ ನನಗ ತಿಳಿದ ಮಟ್ಟಿಗೆ ಎರಡು ಮಾತು ಹೇಳಿ ಓಂ ತತ್ಸತ್.
ಆ ಧನ್ಯವಾದಗಳು ಗುರುಗಳಿಗೆ. ಏನು ಹೇಳ್ತೀರಿಪ್ಪ ವಿಠಲ್ ಗಡ್ಡಿ ಗುರುಗಳು?
ಅಪ್ಪರೇ ಶರಣ ಶರಣಾರ್ಥಿರಿಪ್ಪ. ನಾನು ಸ್ವಲ್ಪ ಈ ಇದು ಕೊಟ್ಟೇನ್ರಿಪ್ಪ, ರೈಲ್ವೆ ಜರ್ನಿ ಒಳಗ ಶರಣ ಶರಣಾರ್ಥಿ.
ಶರಣ್ ಶರಣ್ರಿಪ್ಪ ಗುರುಗಳು, ಶರಣ್ರಿ ಶರಣ್ರಿ. ಆ ಇನ್ನ ಸಿ ಎಸ್ ಹಾವೇರಿ ಗುರುಗಳು ಮಾತಾಡ್ರಿಪ್ಪ ಗುರುಗಳು.
ಹ್ಮ್.
ನಮಸ್ಕಾರ. ಟವರ್ ಬರ್ಲೇ ಬಂದ.
ಓ ಯಾರ್ ನೋಡ್ರಿ ಅವ್ರು ಮಾತಾಡಂತ ಹೇಳ್ರಿ ಗುರುಗಳ.
ಹೇಳ್ರಿ, ನೀವು ಶುರು ಮಾಡ್ರಿ.
ಮ್ಯಾವ್ ಅದ.
ಬಂದಾಗೈತಿ ಬಂದಾಗೈತಿ ಮಾಡ್ರಿ ನೀವು.
ಹ್ಞೂ ಹ್ಞೂ. ಓ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಯಾವತ್ತು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳ ಪಾದಕ್ಕೆ ಹಣೆಮಣಿದು ಈಗ ಪ್ರಾರಂಭವಾದ ಸದಾಶಿವ ಗುರುಗಳ ಬ್ರಹ್ಮನಿಷ್ಠ ತಾಯಂದಿರು ತಾ ಹಾಗೂ ಬಿ ಜಿ ಅದ್ದವರು ಇಲ್ಲಿವರೆಗೆ ಮತ್ತ ಬಂಗಾರು ಗುರುಗಳು, ನಮ್ಮ ಕರೆಡ್ಡಿ ಗುರುಗಳು ಎಲ್ಲರೂ ಮಾರ್ಮಿಕವಾಗಿ ಮಾತಾಡಿದರು. ಅವರಿಗೆ ಧನ್ಯವಾದಗಳು. ಇವತ್ತ ತಾಯಂದಿರು ನಲವತ್ತನೇ ಪದ್ಯ ಮುಗಿಸಿ ನಲವತ್ತೊಂದನೇ ಪದ್ಯವನ್ನು ಪ್ರಾರಂಭಿಸಿದರು. ಎಂದಿನಂತೆ ಜೀವ ಭಾವ ಬಿರಲು ನಿಜ ನಿಗಮ ಗುರುವಿನಿಂದರಿದಳೇನು ಮುಕ್ತಿ ಸುಖವು ಸಾಧ್ಯವೇ. ಈ ಪದ್ಯವನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ತತ್ಸ್ವರೂಪ ಆದ ಬಿ ಜಿ ಅದ್ದವರು ನಲವತ್ತನೇ ಪದ್ಯವನ್ನ ಮುಂದುವರಿಸಿ ಅದರಂತ ಸಂಪೂರ್ಣ ಮುಗಿಸಿ ಅವರು ಕೂಡ ನಲವತ್ತೊಂದನೇ ಪದ್ಯಕ್ಕೆ ಬಂದರು. ಜ್ಞಾನಿ ಮೋಹಿಪುದು ಅಂದವೇ, ಪರಮ ತತ್ವಜ್ಞಾನಿ ಮೋಹಿಪುದು ಅಂದವೇ ಅಂತ ಹೇಳಿ ಈ ನಲವತ್ತನೇ ಪದ್ಯ ಯಾವ ಬ್ರಹ್ಮನಿಷ್ಠ ಸದ್ಗುರು, ಯಾವ ಜ್ಞಾನಿ ಗುರುಗಳು ಒಮ್ಮೆ ತಿಳಿದಿಂದ ಸಂಪೂರ್ಣವಾದ ಸ್ವರೂಪದ ಅನುಭವವನ್ನು ಅನುಭವಿಸಿದ ಅನುಭವಿ ಗುರುಗಳು ತಾವು ಯಾರು ಅನ್ನುವ ನಿಜ ಸ್ವರೂಪದಲ್ಲಿ ಅರಿತಿದ್ರೆ ಒಳ್ಳೆ ಈ ಸಂಸಾರದಲ್ಲಿ ಇರ್ತಕ್ಕಂಥ ಈ ಯಾವ ಬ ಮೋಹ ಮಮಕಾರಗಳಿಗೆ ಒಳಗಾಗುವುದಿಲ್ಲ. ಅದು ಈಗ ಕರಡಿ ಗುರುಗಳು ಹೇಳಿದ್ರಲ್ಲ, ಗಿಟಕ್ಕಾಗಿಂದ ಒಳ್ಳೆ ಕೊಬ್ಬರಿ ನೀರು ಇಲ್ಲ, ಎಲ್ಲ ಕೇವಲ ಕೊಬ್ಬರಿ ಕೊಬ್ಬರಿ ಗಿಟಕಾಗಿ ಹೆಂಗ್ ಮಾರ್ಪಾಡಾಕಿರ್ತೀವಿ ಹಂಗ ಪರಮ ತತ್ವಜ್ಞಾನಿ ಒಳ್ಳೆ ಈ ಸಂಸಾರದ ಯಾವ ಮೋಹ ಮಮಕಾರಗಳಿಗೆ ಸಿಗದೆ ಅಖಂಡವಾದ ಆನಂದ ಸ್ವರೂಪಣೆ ಆಗಿರುತ್ತಾನ. ಅಂತ ಅನುಭವಿ ಗುರುಗಳ ಅನುಭವವನ್ನು ನಾವು ಕೇಳ್ತಾ ಹೋಗೋದ್ರಿಂದ ಆ ಆನಂದವನ್ನು ನಾವು ಹೊಂದುವುದರಲ್ಲಿ ಯಾವ ಸಂದೇಹವಿಲ್ಲ. ಅದೇ ರೀತಿಯಾಗಿ ನಲವತ್ತೊಂದನೇ ಪದ್ಯ, ಎಂದಿನಂತೆ ಜೀವ ಭಾವವಿರಲು ನಿಜ ನಿಗಮ ಗುರುವಿನಿಂದ ಸಾಧ್ಯ. ವೇದ ಆಗಮ ಉಪನಿಷತ್ತುಗಳ ಸಾರವನ್ನು ಹೇಳ್ಯಾನು ತಿಳಿದಾನಂದ್ರೆ ಎಂದಿನಂತೆ ಕೋಪ, ಲೋಭ, ಮೋಹ, ಮದ, ಮರ್ ಮಾತ್ಸರ್ಯ, ಕರ್ಕಶ ಯಾವ ಗುಣಗಳು ಇಲ್ಲದಂಗ ಇರತಾನವ. ಮತ್ತ ಅದಾವು ಅಂತಂದ್ರೆ ಇವ ತಿಳಿದಿಲ್ಲ. ಶೋಕ, ಮೋಹ, ರಾಗ, ದ್ವೇಷ, ಏನ ಅಭಿನಿವೇಶ, ಯಾವ ಭಾವನೆಗಳು ಎಲ್ಲಿವರೆಗೆ ಇವನಲ್ಲಿ ಉಳಿದಂಗ ಕಲ್ಪನೆಗೆಟ್ಟ ಎಲ್ಲ ಭಾವನೆಗಳನ್ನು ನೆರೆಸುಟ್ಟ ತತ್ವಜ್ಞಾನಿ ಮೋಹಿಪು ಹಾಗೆ ಅಂದವೇ ಅಂತ ಹೇಳಿದ ಹಾಗೆ ಜೀವ ಭಾವ ಪೂರ್ಣ ಹೋಗಿತ್ತಂದ್ರೆ ನಿಮಗ್ ಹೊಳ್ಳಿ ಯಾಕದ? ಒಮ್ಮೆ ಮುತ್ತು, ಸ್ವಾತಿ ಹಣಿಯ ಮುತ್ತು ಹಣಿ ಕಪ್ಪೆ ಚಿಪ್ಪಿನಲ್ಲಿ ಸೇರಿ ಮುತ್ತಾಗಿ ಹೋಗಿಂದ ಹೊಳ್ಳಿ ಅದು ನೀರಾಗಾಕ ಸಾಧ್ಯ ಹಂಗ ಸಾಧ್ಯ ಐತೋ ಹಂಗ ನಾವಾದರೂ ಸಹಿತ ನಿಜವಾಗಿ ನಿಜ ನಿಗಮಗಳನ್ನ ಗುರುವಿನಿಂದ ಅರಿತೊಳೆರಿ. ಹೊಳ್ಳಿ ಏನು ಯಾವ ಜೀವ ಭಾವ, ಶೋಕ, ಮೋಹ, ನಾನು ಹುಟ್ಟೇನಿ, ನಾ ಸತ್ತೇನಿ, ಏನೆಲ್ಲ ಹೋಗ್ಬಿಡ್ತೈತಿ. ಯಾವಾಗ ಹಿಂದ ಹಿಂದ ಎಂದೆಂದೂ ಪರಿಪೂರ್ಣವಾದ ಅಖಂಡವಾದ ಆನಂದವೇ ನಾವು ಅನ್ನುವ ಅನುಭವ ನಮಗ ಅಳವಟ್ಟಂದ್ರೆ ಶೋಕಾದಿ ಮೋಹಗಳು ಯಾವುವು ನಮ್ಮ ಬಂಧನಕ್ಕೆ ಕಾರಣ ಆಗುವುದಿಲ್ಲ. ಅಂತ ಅನುಭವವನ್ನು ನಿತ್ಯವೂ ಗುರುಮುಖದಿಂದ ಕೇಳಿ, ಅದಕ್ಕೆ ಸದ್ಗುರುಗಳು ಹೇಳಿದ ಹಾಗೆ ನೆರೆ ಕೇಳು, ಕೇಳಿದುದನ್ನು ಅರಿ, ಅರಿದುದನ್ನು ಒಮ್ಮೆಯು ಮರೆಯದಿರು ಗುರು ಪೇಳಿದ ತೆರದೊಳು ತೊರೆ ವಿಷಯವನ್ನು ತೊರೆದು ನಿರ್ವಿಷಯದೊಳು ಕರಿಗೊಂಡು ನಿಲೆ ನೀನೇ ಸುಖಿಯಪ್ಪೆ ಅನ್ನುವ ಹಾಗೆ ನಾವಾದರೂ ನಿತ್ಯ ಗುರುಮುಖದಿಂದ ನಿಜವಾದ ನಮ್ಮ ಸ್ವರೂಪವನ್ನು ಇದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ತಿಳಿಯುವುದು, ಇದ್ದಂತ ಇರುವ ವಸ್ತುವನ್ನು ಇದ್ದಂತೆ ತಿಳಿಯುವ ಬುದ್ಧಿ ಬಂದರೆ ಸಾಕು, ಬದ್ಧತ್ವ ತಾನೆದ್ದೋಡುವುದು ಸಿದ್ಧರ ಮಾತಿದು ಸುಳ್ಳಲ್ಲ ಅಂತೇಳಿ ಶ್ರುತಿ ವಾಕ್ಯ ಹೇಳಿದಂತೆ ನಾವು ಆ ಪರಿಪೂರ್ಣವಾದ ಆನಂದ ಸ್ವರೂಪಗಳೇ ದೇವಿ ಅನ್ನುವ ಅನುಭವ ನಮ್ಮೆಲ್ಲರಿಗೂ ಬರುವುದಿಲ್ಲ, ಸಂದೇಹವಿಲ್ಲ. ಅದಕ್ಕಾಗಿ ನಾವೆಲ್ಲರೂ ನಿತ್ಯವೂ ಶ್ರವಣ ಮನನ ನಿಧಿಧ್ಯಾಸನ ಮಾಡಿ ಗುರು ಸನ್ನಿಧಿಯಿಂದ ಗುರುಮುಖದಿಂದ ಕೇಳಿ ತಿಳಿತಾ ತಿಳಿತಾ ನಮ್ಮಲ್ಲಿರ್ತಕ್ಕಂಥ ಅಜ್ಞ ಭಾವನೆಗಳನ್ನು ತೆಗೆದು ಆತ್ಮಭಾವವನ್ನು ಅಳವಡಿಸಿಕೊಂಡಿವಂದ್ರೆ ನಿಜವಾದ ಆನಂದ ಸ್ವರೂಪಿಗಳೇ ನಾವದೇ ಅನ್ನೋ ಅನುಭವ ನಮ್ಮೆಲ್ಲರಿಗೂ ಬದಲು ಸಂದೇಹವಿಲ್ಲ. ಎಂಥ ಸದ್ಬುದ್ಧಿ ಸದ್ಗುರುನಾಥ ನಮ್ಮೆಲ್ಲರಿಗೂ ಕರುಣಿಸಲಿ ಅಂತ ಹಾರೈಸಿ ಈ ಮಾತನ್ನು ಗುರುಪಾದಕ್ಕೆ ಸಮರ್ಪಿಸಿ ತಮ್ಮೆಲ್ಲರಿಗೂ ನನ್ನ ವಂದನೆ ನಮಸ್ಕಾರಗಳನ್ನು ಸಮರ್ಪಿಸಿ ನನ್ನ ಮಾತಿಗೆ ಮಂಗಳ ಹೇಳುತ್ತೇನೆ. ಓಂ ತತ್ಸತ್.
ಧನ್ಯವಾದಗಳು ಗುರುಗಳಿಗೆ. ಈಗ ಸುರೇಖ ಮೇಡಮ್ ಅವ್ರಿಗೆ ಅನುಕೂಲ ಆಗೈತೇನ್ರಿ? ಮಾತಾಡ್ತೀರಿ ಸುರೇಖ ಮೇಡಮ್ ಅವ್ರ? ಇಲ್ರಿ? ಅದ ಹಂಗಾರ ಎಲ್ಲರಿಗೆ ನಮಸ್ಕಾರ ಗುರುಗಳ, ಎಲ್ಲರಿಗೆ ನಮಸ್ಕಾರ.